ಸರ್ದು ಆಕ್ಟಿಂಗ್ ಚೆನ್ನಾಗಿದೆ. ಮತ್ತೆ ಎಸ್ ನಾರಾಯಣ್ ಸರ್ ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. Thank you.
Shreyas Manju acting ನೋಡಿ ಖುಷಿ ಆದೆ. ಮತ್ತೆ ಹೀರೋಯಿನ್ ಇಬ್ರದ್ದು ಫಸ್ಟ್ ಫಿಲಮ್ ಅನ್ಸುತ್ತೆ. ಅಂದ್ರೆ ಫಸ್ಟ್ ಫಿಲಮ್ ಕಂಪೇರ್ ಮಾಡಿದ್ರೆ ಚೆನ್ನಾಗಿ ಆ, ಚೆನ್ನಾಗಿದೆ. ಮತ್ತೆ ಸ್ಟೋರಿ ಇನ್ನ ಸ್ವಲ್ಪ ಟ್ವಿಸ್ಟ್ ಬರುತ್ತೆ ಅಂತ ಕಾಯ್ತಿದ್ದೆ, ಬಟ್ ಇಲ್ಲ, ಚೆನ್ನಾಗಿದೆ. ಒಂದು ಮೆಸೇಜ್, ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ಈ ಪಿಕ್ಚರ್ ನೋಡ್ಬೋದು ಅಂತ ಹೇಳ್ತೀನಿ. ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತು ಸರ್. ಅದೇ ಚೆನ್ನಾಗಿದೆ ಸರ್. ಅವ್ರದ್ದು ಗೊತ್ತಲ್ವಾ, ಯಾವಾಗೂ ಚೆನ್ನಾಗಿ ಮಾಡ್ತಾರೆ. ಇಂಡಸ್ಟ್ರಿಗೆ ಈ ತರ ಪಿಕ್ಚರ್ ಬರ್ಬೇಕು ಸರ್. ಈ ತರ ಚೆನ್ನಾಗಿತ್ತು sir. Totally movie worth watching. Thank you.
Sir, ಬಹಳ ಚೆನ್ನಾಗಿದೆ ಮೂವಿ. ಇದನ್ನ ಎಕ್ಸ್ಪೆಕ್ಟೇ ಮಾಡಿಲ್ಲ. ಪ್ರತಿಯೊಬ್ಬ ಸಮಾಜದ ಹೆಣ್ಮಕ್ಳು ನೋಡ್ಬೇಕಾಗಿರೋಂತ ಮೂವಿ. ಪ್ರತಿಯೊಬ್ಬ ಗಂಡು ಮಕ್ಕಳಿಗೂ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ತಿಳಿಸ್ಕೊಟ್ಟಿದೆ ಈ ಚಿತ್ರ. ದಯವಿಟ್ಟು ಎಲ್ಲಾರು ಕನ್ನಡ ಸಿನಿಮಾನ ಫ್ಯಾಮಿಲಿ ಜೊತೆ ಬಂದು ನೋಡಿ. ಬಹಳ ಚೆನ್ನಾಗಿದೆ, ಅದ್ಭುತವಾದಂತ ಮೂವಿ. ಈ ಸಿನಿಮಾ ನೀಡಿರಂತ ಎಸ್ ನಾರಾಯಣ್ ಅವ್ರು ಇರ್ಬೋದು, ಮತ್ತೆ ಪ್ರೊಡ್ಯೂಸರ್ ರಮೇಶ್ ಯಾದವ್ ಅವರು ಇದ್ದಾರೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ movie.
Bro, good movie. हाँ, और सिनेमा का वो गुड मैसेज है।
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
वो फेसबुक का, इंस्टाग्राम का वो फेक अकाउंट्स है ना, वो पूरा का वो मूवी का स्टोरी। हाँ, गुड मैसेज।
ತುಂಬಾ ಚೆನ್ನಾಗಿತ್ತು ಸರ್. ಅಂದ್ರೆ ಒಂದ್ ವಾಟ್ಸಪ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಎಷ್ಟು ಯೂಸ್ ಮಾಡ್ಬೇಕು ಅಷ್ಟೇ ಯೂಸ್ ಮಾಡ್ಬೇಕು. ಅದರಿಂದ ಎಷ್ಟು ಒಳ್ಳೇದಿದೋ ಅಷ್ಟು ಕೆಟ್ಟದಿದೆ, ಸ್ಪೆಷಲಿ ಹೆಣ್ಮಕ್ಳಿಗೆ. ಅದು ಒಂದ್ ಮೆಸೇಜ್ ಸಿಕ್ತು ಸರ್ ನಮ್ಗೆ. ಆಕ್ಟಿಂಗ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಫಿಲ್ಮ್ ಅಂತೂ ನೆಕ್ಸ್ಟ್ ಲೆವೆಲ್ ಸರ್. ತುಂಬಾ ಚೆನ್ನಾಗಿತ್ತು ಸರ್. ಇದೆ. ಒಂದು ಹುಡುಗಿರಿಗೆ ಒಂದ್ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. S Narayan sir direction, nature ನ ತೋರ್ಸೋದಾಗಿರ್ಬೋದು, ಒಂದ್ ಟೆಂಪಲ್ ನ ತೋರ್ಸೋದಾಗಿರ್ಬೋದು. ಅಂಡ್ duniya vijay ಸರ್ ಅಂತೂ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಒಳ್ಳೆ ಕಂಟೆಂಟ್ ಇದೆ, ಚೆನ್ನಾಗಿದೆ ಮೂವಿ. ಎಲ್ರು ಬಂದ್ ನೋಡ್ಬೋದು. ಹುಡುಗಿರು ಎಸ್ಪೆಷಲಿ ಈ ಮೂವಿ ಬಂದ್ ನೋಡ್ಬೇಕು, ತುಂಬಾ ಚೆನ್ನಾಗಿದೆ. Thank you.
ಚೆನ್ನಾಗಿತ್ತು ಸರ್. ನಮ್ಗ duniya vijay ಸರ್ ಸರ್ ತುಂಬಾ ಚೆನ್ನಾಗಿ ಇದು ಮಾಡಿದ್ರು ಸರ್. ಹೆಣ್ಮಕ್ಳು ಹೆಂಗೆ ಸೇಫ್ಟಿ ಆಗಿರ್ಬೇಕು, ಹೆಂಗೆ ಫೋನ್ ಯೂಸ್ ಮಾಡ್ಬೇಕು, ತುಂಬಾ ತುಂಬಾ ಚೆನ್ನಾಗಿದೆ. Thank you sir.
Super. ಏನ್ ಇಷ್ಟ ಆಯ್ತು? ಮೂವಿ ಚೆನ್ನಾಗಿದೆ.
ಸಲಗ ಸಲಗ ಮತ್ತೆ ಯಂಗ್ ಟೈಗರ್ ಕಾಂಬಿನೇಷನ್ ಸೂಪರ್. ಎಲ್ಲ ಹೆಣ್ಮಕ್ಳು ಬಂದು ನೋಡ್ಬೇಕು. ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಜೈ ಸಣ್ಣಂಗೆ ಜೈ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶ್ರೇಯಸ್ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಟೀಮ್ ತುಂಬಾ ಚೆನ್ನಾಗಿ ಮಾಡಿದೆ. ಎಲ್ಲ ಸಿನಿಮಾ ನೋಡ್ಬೇಕು ಸರ್.
ಮೂವಿ ಚೆನ್ನಾಗಿದೆ. ಬಟ್ ಏನಂದ್ರೆ ಅರ್ಧ ಚಿಕ್ಕಮಂಗ್ಳೂರಿನ ಒಂದ್ ಹದಿನೈದು ಕಿಲೋಮೀಟರ್ ಮಲೆನಾಡಿಯಲ್ಲೆಲ್ಲ ತೆಗ್ದಿದ್ದಾರೆ. ಚೆನ್ನಾಗಿದೆ ಮೂವಿ. ಲವ್ ಸ್ಟೋರಿ ಚೆನ್ನಾಗಿದೆ. ಅದು ಮದರ್ ಇದೆಲ್ಲ ಇದೆ, ಚೆನ್ನಾಗಿದೆ ಮೂವಿ.
ಏನ್ ಇಷ್ಟ ಆಯ್ತು?
ಸಲಗ, duniya vijay ಮತ್ತೆ ಶ್ರೇಯಸ್ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿದೆ. ಪಕ್ಕ ಒಳ್ಳೆ ಪರ್ಫೆಕ್ಟ್ ಆಕ್ಟಿಂಗ್ ಶ್ರೇಯಸ್.
ಸೂಪರ್ ಆಗಿದೆ ಸಿನಿಮಾ, ಚೆನ್ನಾಗಿದೆ sir. Sir, actually Shreyas Manju sir ಅವ್ರದ್ದು ಆಕ್ಟಿಂಗು, ಅವ್ರ ಪರ್ಫಾರ್ಮೆನ್ಸ್, ಆಮೇಲೆ duniya vijay ಸರ್ದು, ಆಮೇಲೆ ಕೊನೆಗೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಅದು ಫೇಸ್ಬುಕ್ ಅಲ್ಲಿ, ಆನ್ಲೈನ್ ಅಲ್ಲಿ ಮೆಸೇಜ್ ಗಳಿಗೆ ಹೆಂಗೆ ಈಗ ಮೋಸ ಹೋಗ್ತಿದ್ದಾರೆ, ಅದನ್ನ ತೋರ್ಸ್ಯಾರ. ಎಕ್ಸ್ಟ್ರಾಡಿನರಿ ಪಾಯಿಂಟ್ ಅದು. ಸೂಪರ್ ಆಗಿದೆ ಸಿನಿಮಾ ಓವರ್ ಆಲ್.